ಸರ್ ನಮಸ್ಕಾರ ಸರ್.
ನಮಸ್ತೆ
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಾನು ಖುರ್ಷಿದ್ ಮೊಹಿದ್ದೀನ್ ಅಂತ.
ಹಾಂ.
ಜಾಬ್ಗೆರೆ ರೋಡಲ್ಲಿ ಒಂದು ತೋಟ ಇದೆ. ಸಾವಿರದ ಇನ್ನೂರು ಅಡಿಕೆ ಇದೆ.
ಹಾಂ.
ಒಂದು ಸಾವಿರ ಗುಂಬಾಳೆ ಇದೆ.
ಹ್ಞೂ.
ನಮ್ಮ ತೋಟ ಮಾಡಿ ಎರಡು ವರ್ಷ ಒಂದು ತಿಂಗಳಾಯಿತು.
ಹ್ಞೂ.
ಗುಂಬಾಳೆಯಲ್ಲಿ ನಮಗೆ ಈಗ ತನಕ ಅವರೇಜು ಏಳು ಕೆ ಜಿ ಬರುತ್ತೆ ಏಲಕ್ಕಿ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಮತ್ತು ನಾವು ಇದಕ್ಕೆ ಬಳಸಿರೋದು ಡಾಕ್ಟರ್ ಸಾಯಲು, ಕೊಟ್ಟಿಗೆ ಗೊಬ್ಬರ.
ಹ್ಮ್. ಹ್ಞೂ.
ಎರಡು ವರ್ಷದಲ್ಲಿ ನಮ್ಗೆ ಏನು ಖರ್ಚು ಮಾಡ್ತೀವಿ ಆ ಖರ್ಚೆಲ್ಲ ಬಾಳೆ ಕೊಟ್ಬಿಡ್ತಾ ಇದೆ.
ಹ್ಮ್. ಹ್ಞೂ ಹ್ಞೂ ಹ್ಞೂ.
ಅವರೇಜ್ ನಮಗೆ ಐವತ್ತೈದು, ಅರವತ್ತು, ಎಪ್ಪತ್ತು ರೂಪಾಯಿನೂ ಸಿಕ್ಕಿದೆ.
ಹ್ಞೂ.
ಅದರಲ್ಲಿ ಏನು ಲಾಸ್ ಆಗಿಲ್ಲ.
ಹ್ಞೂ.
ಈಗ ಇವತ್ತು ಬಂದಿದ್ರು ಮಾದೇವ್ ಅಂತ ಡಾಕ್ಟರ್ ಸಾಯಿಲ್ ಕೊಡೋರು.
ಹ್ಮ್. ಹ್ಮ್.
ಎಲ್ಲ ನಾಲ್ಕು ಕಡೆ ಐದು ಕಡೆ ಪಿ ಎಚ್ ಚೆಕ್ ಮಾಡಿದ್ವಿ.
ಹ್ಞೂ.
ಸೆವೆನ್ ಪಾಯಿಂಟ್ ಜೀರೋ ಇದೆ.
ಹ್ಮ್.
ಬಿಟ್ರೆ ಸಿಕ್ಸ್ ಪಾಯಿಂಟ್ ಫೈವ್ ಇದೆ.
ಹ್ಞೂ ಹ್ಞೂ.
ಅವರು ತುಂಬ ಚೆನ್ನಾಗಿದೆ.
ಹ್ಮ್.
ಡಾಕ್ಟರ್ ಸಾಯಿಲ್ ಹಾಕಿದ್ವಿ, ಕೊಟ್ಟಿಗೆ ಗೊಬ್ಬರ ಕೊಡ್ತಾ ಇದ್ದೀವಿ.
ಹ್ಞೂ.
ಇನ್ನು ಏನು ಬೆಳೆ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ತನಕ ಇದು ಎರಡು ವರ್ಷ ಒಂದು ತಿಂಗಳಾಯ್ತು ತೋಟ.
ಹ್ಮ್.
ನೀವು ನೋಡಿ, ಬಂದು ನೋಡಿ, ತುಂಬ ಚೆನ್ನಾಗಿದೆ.
ಹ್ಞೂ.
ರಿಸಲ್ಟ್ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ.
ನೀರು ತುಂಬ ಕಡಿಮೆ ತಗೋತಾ ಇದ್ದೆ.
ಹ್ಞೂ.
ಟೆಂಪ್ರೇಚರ್ ತುಂಬ ಡ್ರಾಪ್ ಆಗಿದೆ.
ಹ್ಮ್.
ಯಾರು ಬಂದು ನೋಡಿದ್ದು ಮಲೆನಾಡು ಥರ ಕಾಣುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿ, ಇದು ಮಲ್ಚಿಂಗ್ ಮಾಡಿ, ಅದೇನು ಇದು ಆ, ಎಲೆ ಗಿಡ ಇತ್ತ ಎಲ್ಲ ಕಟ್ ಮಾಡಿ ಇದೆ ಹಾಕಿದ್ದಕ್ಕೆ ಇನ್ ಫ್ಯೂಚರಲ್ಲಿ ಗೊಬ್ಬರನೂ ಕಡಿಮೆ ಕೊಡಬೇಕಾಗುತ್ತೆ, ನೀರು ಕಡಿಮೆ ಕೊಡಬೇಕಾಗುತ್ತೆ.
ಹ್ಮ್. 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 ಹ್ಮ್.
ಯಾಕಂದ್ರೆ ಅಷ್ಟೊಂದು ಫಲವತ್ತತೆ ಇದೆ.
ಹ್ಞೂ.
ಜಮೀನು ತುಂಬ ಚೆನ್ನಾಗಿದೆ.
ಹ್ಮ್.
ಎಲ್ಲ ಪಿ ಎಚ್ ಚೆಕ್ ಮಾಡಿದ್ದೀವಿ, ಐದು ಕಡೆ ಚೆಕ್ ಮಾಡಿದ್ವಿ.
ಹ್ಮ್.
ರಿಸಲ್ಟ್ ತುಂಬ ಚೆನ್ನಾಗಿದೆ.
ಹ್ಮ್.
ಡಾಕ್ಟರ್ ಸಾಯಿಲ್ ಹಾಕಿದ್ದೀವಿ.
ಹ್ಮ್.
ಸ್ಟಾರ್ಟಿಂಗ್ಗೆ ಒಂದು ಟೂ ಮಂತ್ಸ್ ಚೆಕ್ ಮಾಡಿದ್ರೆ ಎರೆಹುಳ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಜಮೀನು ತುಂಬ ಚೆನ್ನಾಗಿ ಇಟ್ಕೋಬೇಕು, ಫ್ಯೂಚರಲ್ಲಿ ಒಳ್ಳೇದು ಆಗ್ಬೇಕಂದ್ರೆ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಬೇಕು, ಯೂರಿಯಾ ಎಲ್ಲ ಇದೆಲ್ಲ ಬಿಡಬೇಕು. ಎಲ್ಲ ನ- ಇದು ಏನಿದೆ ಆರ್ಗಾನಿಕ್ ಮೇಲೆ ಹೋಗಿದ್ರೇ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ. ನನ್ನ ಪ್ರಕಾರ ಡಾಕ್ಟರ್ ಸಾಯಿಲ್ ಮಾಡಿ ಯೂಸ್ ಮಾಡಿದರೆ ತುಂಬ ಉತ್ತಮ. ತುಂಬ ನಾನು ಯೂಸ್ ಮಾಡಿದ್ದೀನಿ ಟೂ ಇಯರ್ಸಿಂದ ನೋಡಿದ್ದೀನಿ, ರಿಸಲ್ಟ್ ನೋಡಿ.
ಹ್ಮ್.
ಅದನ್ನು ಎರಡು ಅನಿಸಿಕೆ ಏನಿಲ್ಲ.
ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ.